ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶನಿಯು ಮಾರ್ಚ್ ಇಪ್ಪತ್ತೊಂಬತ್ತರಂದು ಗುರುವಿನ ಅಧಿಪತ್ಯವಿರುವ ರಾಶಿಯಾದ ಮೀನರಾಶಿಯಲ್ಲಿ ತನ್ನ ಸಂಚಾರವನ್ನು ಆರಂಭಿಸಲಿದೆ. ಶನಿಯು ಪ್ರಸ್ತುತ ತನ್ನದೇ ಆದ ಕುಂಭರಾಶಿಯಲ್ಲಿ ಚಲಿಸುತ್ತಿದ್ದು, ತನ್ನ ರಾಶಿ ಬದಲಾವಣೆಯ ನಂತರ ಮೀನರಾಶಿಯಲ್ಲಿ ಸರಿಸುಮಾರು ಮೂವತ್ತು ತಿಂಗಳವರೆಗೆ ತನ್ನ ಚಲನೆಯನ್ನು ಮಾಡಲಿದೆ. ಶನಿಯು ತನ್ನ ಸ್ವಂತ ರಾಶಿಯನ್ನು ಬಿಟ್ಟು ಮೀನರಾಶಿಯಲ್ಲಿ ಚಲಿಸುವುದರಿಂದಾಗಿ ಕೆಲವು ರಾಶಿಗೆ ಸೇರಿದ ಜನರ ಅದೃಷ್ಟದಲ್ಲಿ ಬಹಳಷ್ಟು ಬದಲಾವಣೆಗಳಾಗಲಿವೆ. ಹಾಗಾಗಿ ಮೀನರಾಶಿಯಲ್ಲಿ ಚಲಿಸಲಿರುವ ಶನಿಯಿಂದ ಯಾವೆಲ್ಲ ರಾಶಿಗೆ ಸೇರಿದ ಜನರಿಗೆ ಅತ್ಯಂತ ಹೆಚ್ಚಿನ ಲಾಭ ದೊರಕುವ ಯೋಗವಿದೆ ಎಂದು ತಿಳಿದುಕೊಳ್ಳೋಣ. ಇನ್ನು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿನ ವಿಶೇಷವಾದ ಶನಿದೇವನ ಕೃಪೆಯಿಂದ ಈ ದಿನ ಮನೆಯಲ್ಲಿ ಅಡುಗೆ ಮಾಡಿದ ತಕ್ಷಣ ಅನ್ನದಿಂದ ಯಾವ ಕೆಲಸವನ್ನ ಮಾಡಿದರೆ ಶನಿದೇವರ ಕೃಪೆ ಪ್ರಾಪ್ತಿಯಾಗುತ್ತದೆ, ಎಲ್ಲ ವಿಧವಾದ ಶನಿದೋಷಗಳು ಕಳೆಯಲು ಯಾವ ಕೆಲಸಗಳನ್ನು ಮಾಡಬೇಕು, ಶನಿದೇವರ ಕೃಪಾ ದೃಷ್ಟಿಗೆ ಯಾವ ನಿಯಮವನ್ನು ಪಾಲಿಸಬೇಕೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರಿಗೆ ಮೀನರಾಶಿಯಲ್ಲಿ ಸಂಚರಿಸಲಿರುವ ಶನಿಯಿಂದಾಗಿ ಸಾಕಷ್ಟು ಶುಭ ಮತ್ತು ಲಾಭದಾಯಕವಾದ ಫಲಿತಾಂಶಗಳು ದೊರಕಲಿವೆ. ನಿಮ್ಮ ಜಾತಕದಲ್ಲಿ ಶನಿದೇವನ ಈ ಸಂಚಾರವು ನಿಮ್ಮ ಆದಾಯ ಮತ್ತು ಲಾಭದ ಸ್ಥಾನದಲ್ಲಿ ಸಂಭವಿಸಲಿದೆ. ಹಾಗಾಗಿ ನಿಮ್ಮ ಆದಾಯದಲ್ಲಿ ಬಹಳಷ್ಟು ಹೆಚ್ಚಳವಾಗುವುದರೊಂದಿಗೆ ಲಾಭವನ್ನು ಗಳಿಸುವುದರಲ್ಲಿ ನೀವು ಯಶಸ್ಸನ್ನು ಕಾಣುವಿರಿ. ಈ ಅವಧಿಯಲ್ಲಿ ವೃಷಭ ರಾಶಿಗೆ ಸೇರಿದ ಜನರ ಎಲ್ಲ ರೀತಿಯ ಆಸೆಗಳು ಈಡೇರಲಿವೆ. ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಈ ರಾಶಿಗೆ ಸೇರಿದ ಜನರು ಸಾಕಷ್ಟು ಸುಧಾರಣೆಯನ್ನು ಹೊಂದುವರು. ಸಮಾಜದಲ್ಲಿ ವೃಷಭ ರಾಶಿಗೆ ಸೇರಿದ ಜನರ ಗೌರವ, ಖ್ಯಾತಿ ಮತ್ತು ಸಂಬಂಧದಲ್ಲಿ ಪ್ರೀತಿ ಬಹಳಷ್ಟು ಹೆಚ್ಚಾಗುವುದು. ಹಣವನ್ನು ಹೂಡಿಕೆ ಮಾಡಬೇಕೆಂದಿರುವ ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ಅವಧಿಯಲ್ಲಿ ಅತ್ಯಂತ ಹೆಚ್ಚಿನ ಲಾಭ ದೊರಕುವ ಸಂಭವವಿದೆ. ಈ ಸಮಯದಲ್ಲಿ ವೃಷಭ ರಾಶಿಗೆ ಸೇರಿದ ಜನರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ದೊರಕುವ ಯೋಗವಿದೆ. ಹಾಗೆ ಈ ಅವಧಿಯಲ್ಲಿ ಯಾವುದಾದರೂ ಮಹತ್ವಪೂರ್ಣ ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ನೋಡುವ ಸಂಭವ ಹೆಚ್ಚಾಗಿರುವುದು. ದೀರ್ಘಕಾಲದಿಂದ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಈ ರಾಶಿಯಲ್ಲಿ ಜನಿಸಿದವರು ಈಗ ಪರಿಹಾರವನ್ನು ಪಡೆಯಬಹುದು. ನೀವು ಹಿರಿಯ ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಸ್ಥಾಪಿಸುವಿರಿ. ಜೊತೆಗೆ ನಿಮ್ಮ ಕೆಲಸವನ್ನು ಪ್ರಶಂಸಿಸಲಾಗುತ್ತದೆ. ವ್ಯವಹಾರದಲ್ಲಿ ನಡೆಯುತ್ತಿರುವ ತೊಂದರೆಗಳು ಸಹ ಕೊನೆಗೊಳ್ಳುತ್ತವೆ ಮತ್ತು ನೀವು ಅಪೇಕ್ಷಿತ ಲಾಭವನ್ನು ಸಾಧಿಸಬಹುದು. ಹಣಕಾಸಿನ ಪರಿಸ್ಥಿತಿಗಳ ಬಗ್ಗೆ ಹೇಳುವುದಾದರೆ, ಅನಗತ್ಯ ಖರ್ಚುಗಳನ್ನು ಈಗ ನಿಯಂತ್ರಿಸಲಾಗುತ್ತದೆ ಮತ್ತು ನೀವು ಹಣವನ್ನು ಉಳಿಸುವಲ್ಲಿ ಯಶಸ್ವಿಯಾಗುತ್ತೀರಿ. ಮಿಥುನ ರಾಶಿ. ಮಿಥುನ ರಾಶಿಗೆ ಸೇರಿದ ಜನರಿಗೆ ಮೀನರಾಶಿಯಲ್ಲಿ ಚಲಿಸಲಿರುವ ಶನಿಯ ಸಂಚಾರವು ಸಾಕಷ್ಟು ಉತ್ತಮ ಮತ್ತು ಲಾಭದಾಯಕವಾಗಿರುವುದು ಖಂಡಿತ. ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಶನಿದೇವನು ತನ್ನ ರಾಶಿಯನ್ನು ಬದಲಾಯಿಸುವ ಮೂಲಕ ನಿಮ್ಮ ವೃತ್ತಿ ವ್ಯವಹಾರದ ಮನೆ ಅಂದರೆ ಹತ್ತನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡಲಿದೆ. ಹಾಗಾಗಿ ಕೆಲಸ ಮತ್ತು ವ್ಯಾಪಾರವನ್ನು ಮಾಡುವ ಮಿಥುನ ರಾಶಿಗೆ ಸೇರಿದ ಜನರಿಗೆ ವಿಶೇಷವಾಗಿ ಹೆಚ್ಚಿನ ಪ್ರಯೋಜನ ದೊರಕಲಿದೆ. ಕೆಲಸದಲ್ಲಿ ಈ ರಾಶಿಗೆ ಸೇರಿದ ಜನರಿಗೆ ಬಂಪರ್ ಲಾಭ ದೊರಕುವ ಯೋಗವು ಕೂಡಿ ಬರುವುದು. ಆಸ್ತಿ, ಭೂಮಿ ಮತ್ತು ಹೂಡಿಕೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ನಿರ್ಧಾರವನ್ನು ಈ ಅವಧಿಯಲ್ಲಿ ತೆಗೆದುಕೊಳ್ಳುವುದರಿಂದ ನಿಮಗೆ ಸಾಕಷ್ಟು ಲಾಭ ದೊರಕುವ ಯೋಗವಿದೆ. ಕೆಲಸವನ್ನು ಮಾಡುವ ಅಥವಾ ವ್ಯಾಪಾರವನ್ನು ಮಾಡುವ ಮಿಥುನ ರಾಶಿಗೆ ಸೇರಿದ ಜನರಿಗೆ ಈ ಸಮಯದಲ್ಲಿ ಶುಭ ಸುದ್ದಿ ಲಭಿಸುವುದು ಮತ್ತು ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಬೇಕೆಂದು ಯೋಚಿಸುತ್ತಿದ್ದರೆ ಈ ಅವಧಿಯಲ್ಲಿ ಉತ್ತಮ ಅವಕಾಶಗಳು ದೊರಕುವ ಸಂಭವವಿದೆ. ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರಿಗೆ ಗುರುವಿನ ರಾಶಿಯಾದ ಮೀನರಾಶಿಯಲ್ಲಿ ಚಲಿಸಲಿರುವ ಶನಿಯಿಂದಾಗಿ ನಿಮಗೆ ಜೀವನದ ಪ್ರತಿಯೊಂದು ಸಂದರ್ಭದಲ್ಲಿ ಸಾಕಷ್ಟು ಸಂತೋಷ ದೊರಕುವುದು. ಕರ್ಮಫಲದಾತನಾದ ಶನಿಯು ಕಟಕ ರಾಶಿಯ ಒಂಬತ್ತನೇ ಮನೆಯಲ್ಲಿ ಸಂಚರಿಸಲಿದೆ. ಹಾಗಾಗಿ ಈ ರಾಶಿಗೆ ಸೇರಿದ ಜನರು ತಮ್ಮ ಕೆಲಸದ ಸ್ಥಳದಲ್ಲಿ ಅತ್ಯಂತ ಹೆಚ್ಚಿನ ಶುಭ ಫಲಗಳನ್ನು ಪಡೆಯುವ ಯೋಗ ಕೂಡಿ ಬರುವುದು. ಹಾಗೆ ಈ ಅವಧಿಯಲ್ಲಿ ನಿಮಗೆ ಲಾಭಕ್ಕಾಗಿ ಉತ್ತಮ ಅವಕಾಶಗಳು ದೊರಕುವ ಯೋಗ ಹೆಚ್ಚಾಗಿರಲಿದೆ. ಈ ಅವಧಿಯಲ್ಲಿ ನೀವು ಮಾಡಿದಂತಹ ಯೋಜನೆಗಳು ಸಾಕಷ್ಟು ಪ್ರಭಾವಶಾಲಿಯಾಗಿರುವುದರಿಂದ ನೀವು ಯಶಸ್ಸು ಗಳಿಸುವ ಯೋಗ ಹೆಚ್ಚಾಗಿರುವುದು. ಶನಿದೇವನು ಕಟಕ ರಾಶಿಯ ಆರನೇ ಮತ್ತು ಏಳನೇ ಮನೆಯ ಅಧಿಪತಿಯಾಗಿದ್ದಾನೆ. ಹಾಗಾಗಿ ಕಟಕ ರಾಶಿಗೆ ಸೇರಿದ ಜನರು ನ್ಯಾಯಾಲಯಕ್ಕೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಪಡೆಯುವ ಯೋಗ ಈ ಸಂದರ್ಭದಲ್ಲಿ ಸೃಷ್ಟಿಯಾಗಲಿದೆ. ಮಾರ್ಚ್ ಇಪ್ಪತ್ತೊಂಬತ್ತು ಶನಿವಾರದ ಈ ದಿನ ಶನಿಗೆ ಪ್ರಿಯವಾದ ಕೆಲಸಗಳನ್ನು ಮಾಡುವುದರಿಂದ ಕಷ್ಟಗಳ ಪ್ರಮಾಣ ಕಡಿಮೆಯಾಗುತ್ತದೆ. ಶನಿದೇವರ ವಿಶೇಷ ಕೃಪಾ ದೃಷ್ಟಿ ಬಿದ್ದು ಜೀವನ ಬದಲಾಗುತ್ತದೆ. ಪ್ರತಿ ರಾಶಿಗೂ ಕೂಡ ಒಂದಲ್ಲ ಒಂದು ರೀತಿಯ ಶನಿದೋಷಗಳು ಇದ್ದೇ ಇರುತ್ತದೆ. ಕೆಲವರಿಗೆ ಅಷ್ಟಮ ಶನಿ, ಇನ್ನು ಕೆಲವರಿಗೆ ಅರ್ಧಾಷ್ಟಮ ಶನಿ, ಇನ್ನು ಕೆಲವರಿಗೆ ವ್ಯಯ ಶನಿ, ಹೀಗೆ ನಾನಾ ಶನಿದೋಷಗಳು ಇರುತ್ತವೆ. ಆದ್ದರಿಂದ ತಪ್ಪದೆ ಶನಿದೇವರ ಪ್ರೀತಿಗೋಸ್ಕರ ಕೆಲವು ಪರಿಹಾರಗಳನ್ನು ಮರೆಯದೆ ಪಾಲಿಸಿದರೆ ಖಂಡಿತವಾಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ಶನಿದೇವರು ವಿಷ್ಣು ದೇವರ ಭಕ್ತನಾಗಿದ್ದಾನೆ. ಸದಾ ವಿಷ್ಣು ದೇವರನ್ನ ಶನಿದೇವರು ಆರಾಧಿಸುತ್ತಾರೆ. ಬಹಳ ವಿಶೇಷವಾಗಿದ್ದು ಪ್ರತಿಯೊಬ್ಬರೂ ಕೂಡ ಶನಿದೇವರ ಜೊತೆಗೆ ವಿಷ್ಣು ದೇವರನ್ನ ಪೂಜಿಸಿದರೆ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ. ಈ ದಿನ ಪ್ರತಿಯೊಬ್ಬರೂ ಕೂಡ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಇತ್ಯಾದಿಗಳನ್ನು ಮುಗಿಸಿ ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡಿ ನವಗ್ರಹ ದೇಗುಲಕ್ಕೆ ತೆರಳಬೇಕು. ಅಲ್ಲಿ ಶನಿದೇವರನ್ನ ಸ್ಮರಿಸುತ್ತಾ ಇಪ್ಪತ್ತೈದು ಪ್ರದಕ್ಷಿಣೆಯನ್ನು ಮಾಡಬೇಕು. ಏಕೆಂದರೆ ಜಾತಕದಲ್ಲಿ ಶನಿ ದಶೆಯು ಹತ್ತೊಂಬತ್ತು ವರ್ಷಗಳ ಕಾಲ ನಡೆಯುತ್ತೆ. ಯಾವಾಗಲೂ ನವಗ್ರಹ ಪ್ರದಕ್ಷಿಣೆಯನ್ನು ಮಾಡುವಾಗ ಸೂರ್ಯನಿಗೆ ಸಂಬಂಧಿಸಿದ ಪ್ರದಕ್ಷಿಣೆಯನ್ನು ಸೇರಿಸಿಕೊಂಡು ಮಾಡಿದರೆ ಗ್ರಹದ ಅನುಕೂಲ ಬೇಗವಾಗುತ್ತದೆ. ಜಾತಕದಲ್ಲಿ ಸೂರ್ಯ ದಶೆಯು ಆರು ವರ್ಷಗಳ ಕಾಲ ನಡೆಯುತ್ತದೆ. ಆದ್ದರಿಂದ ಶನಿದೇವರಿಗೆ ಹತ್ತೊಂಬತ್ತು, ಸೂರ್ಯನಿಗೆ ಆರು, ಒಟ್ಟು ಇಪ್ಪತ್ತೈದು ಪ್ರದಕ್ಷಿಣೆಯನ್ನು ಈ ದಿನ ಮಾಡಬೇಕು. ಪ್ರದಕ್ಷಿಣೆ ಮಾಡುವಾಗ ಓಂ ನಾರಾಯಣಾಯ ಅಥವಾ ಶಿವಾಯ ನಮಃ ಎಂದು ಹೇಳಿಕೊಳ್ಳಿ.
ಈ ದಿನ ನವಗ್ರಹ ಆಲಯದಲ್ಲಿ ಶನಿಯ ವಿಗ್ರಹಕ್ಕೆ ಎಳನೀರಿನಿಂದ ಅಭಿಷೇಕವನ್ನು ಮಾಡಿದರೆ ಹಣಕಾಸಿನ ಎಲ್ಲ ಅಡೆತಡೆ ತೊಂದರೆಗಳು ದೂರವಾಗುತ್ತವೆ. ಬರಬೇಕಾದಂಥ ಹಣ ಕೈ ಸೇರುವುದು. ಕೈನಲ್ಲಿ ದುಡ್ಡು ನಿಲ್ಲುತ್ತಿಲ್ಲ, ಹಣದ ಕಷ್ಟ ಒಂದಾದರ ಮೇಲೊಂದು ಬರುತ್ತೆ. ಶನಿದೇವರಿಗೆ ನೀರಿನ ಅಭಿಷೇಕವನ್ನು ಮಾಡಿ. ಇನ್ನು ವಾಹನ ಅಪಘಾತದ ಭಯಗಳಿದ್ರೆ, ಅಪಮೃತ್ಯು ದೋಷಗಳಿಂದ ಮುಕ್ತಿಯನ್ನು ಹೊಂದಬೇಕಾದ್ರೆ ಸಾಸಿವೆ ಎಣ್ಣೆಯಿಂದ ಶನಿದೇವರಿಗೆ ಅಭಿಷೇಕವನ್ನು ಮಾಡಿ. ಶುದ್ಧ ಜಲದಿಂದ ಈ ದಿನ ಶನಿ ಭಗವಂತನಿಗೆ ಅಭಿಷೇಕವನ್ನು ನಡೆಸಿದರೆ ಮಾನಸಿಕ ನೆಮ್ಮದಿ ಪ್ರಾಪ್ತಿಯಾಗುತ್ತದೆ. ಎಳ್ಳೆಣ್ಣೆಯಿಂದ ಶನಿದೇವರಿಗೆ ಈ ದಿನ ಅಭಿಷೇಕವನ್ನು ಮಾಡಿದರೆ ಆರೋಗ್ಯ ವೃದ್ಧಿಯಾಗುತ್ತದೆ. ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತದೆ. ಈ ದಿನ ಮನೆಯಲ್ಲಿ ಅಡುಗೆ ಮಾಡಿದ ತಕ್ಷಣ ಮನೆಯ ಸದಸ್ಯರು ಆಹಾರ ಸ್ವೀಕರಿಸುವ ಮುನ್ನವೇ ನೀವು ಮಾಡಿದ ಅಡುಗೆಯಲ್ಲಿ ಮೊದಲ ತುತ್ತನ್ನು ಅಥವಾ ಒಂದಿಷ್ಟು ಆಹಾರವನ್ನು ಮನೆಯ ಹೊರಭಾಗದಲ್ಲಿ ಅಥವಾ ಯಾವುದಾದರೂ ಮರದ ಬುಡದ ಕೆಳಗೆ ಶನಿದೇವರ ವಾಹನವಾದಂತಹ ಕಾಗೆಗೆ ಇಡಬೇಕು. ಕಾಗೆಗೆ ಆಹಾರ ಇಡುವಾಗ ಓಂ ಶಂ ಶನೇಶ್ವರಾಯ ನಮಃ ಎಂದು ಇಪ್ಪತ್ತೊಂದು ಬಾರಿ ಹೇಳಿಕೊಂಡು ಭಗವಂತ ಶನಿದೇವನನ್ನು ಮಾಡಿ ನಾನು ಮಾಡಿದ ಕರ್ಮಫಲ ಪಾಪಗಳನ್ನು ಕ್ಷಮಿಸಿ ಕೊಂಚವಾದರೂ ಒಳಿತನ್ನ ಮಾಡು, ನಿನ್ನ ಕೃಪಾದೃಷ್ಟಿಯನ್ನು ನಾನು ಬಯಸುತ್ತಿದ್ದೇನೆ, ಎಲ್ಲ ವಿಧವಾದಂತಹ ಏಳಿಗೆಯನ್ನು ನೀಡು ಎಂದು ಬೇಡಿಕೊಳ್ಬೇಕು. ಈ ದಿನ ಶನಿದೇವರ ಹೆಸರನ್ನು ಹೇಳುತ್ತಾ ಹಸಿದವರಿಗೆ, ಅಂಗವಿಕಲರಿಗೆ, ಅನಾಥರಿಗೆ ಸೇವೆಯನ್ನು ಮಾಡಬೇಕು. ಅವರಿಗೆ ಆಹಾರವನ್ನು ನೀಡಿ ಗೌರವಿಸಬೇಕು. ಈ ಒಂದು ಕೆಲಸವನ್ನು ಮಾಡುವುದರಿಂದ ಅದೆಷ್ಟು ಸುಧಾರಣೆಯನ್ನು ನೀವು ಕಾಣಬಹುದು. ಕಷ್ಟಗಳ ಸರಮಾಲೆಯಿಂದ ಜೀವನ ಸಾಕಾಗಿದ್ರೆ ಈ ದಿನವನ್ನು ಸದುಪಯೋಗಪಡಿಸಿ. ಈ ದಿನ ಅರಳಿ ಮರದ ಕೆಳಗೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿ. ಅರಳಿ ಮರಕ್ಕೆ ಬೆಲ್ಲ ಅಥವಾ ಸಕ್ಕರೆ ಬೆರೆಸಿರ್ತಕ್ಕ ಈ ದಿನ ಅರಳಿ ಮರದ ಕೆಳಗೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿ. ಅರಳಿ ಮರಕ್ಕೆ ಬೆಲ್ಲ ಅಥವಾ ಸಕ್ಕರೆ ಬೆರೆಸಿರ್ತಕ್ಕಂಥ ನೀರನ್ನು ಅರ್ಪಿಸಿ ಶನಿದೇವರನ್ನು ಸ್ಮರಿಸುತ್ತಾ ಪ್ರದಕ್ಷಿಣೆಯನ್ನು ಮಾಡಿ ಬನ್ನಿ. ಎಲ್ಲಾದರೂ ದಾರಿಯಲ್ಲಿ ಇರುವೆಗೂಡು ಕಾಣಿಸಿದ್ರೆ ಸಿಹಿಯನ್ನು ಹಾಕಿ ಕೈ ಮುಗಿಯಿರಿ. ಎಳ್ಳುಂಡಿಯನ್ನು ತಯಾರಿಸಿ ಯಾರಿಗಾದರೂ ತಿನ್ನಲು ಕೊಡಿ ಅಥವಾ ಎಳ್ಳೆಣ್ಣೆ ದಾನವಾಗಿ ನೀಲಿ ಬಣ್ಣದ ಪುಷ್ಪವನ್ನು ಈ ದಿನ ಶನಿ ಭಗವಂತನಿಗೆ ಪ್ರೀತಿಯಿಂದ ಅರ್ಪಿಸಿ. ಈ ಎಲ್ಲ ವಿಧಿವಿಧಾನಗಳನ್ನು ಪಾಲಿಸಲು ಈ ದಿನ ಸಾಧ್ಯವಾಗದಿದ್ದವರು ಏನು ಮಾಡಬೇಕು? ದಶರಥ ಶನಿ ಸ್ತೋತ್ರ ಎಂಬ ವಿಶೇಷ ಶನಿ ಸ್ತೋತ್ರವಿದೆ. ಅದನ್ನು ನಿಮ್ಮ ಮೊಬೈಲ್ನಲ್ಲಿಯೇ ಹಾಕಿಕೊಂಡು ಮನೆಯ ಸದಸ್ಯರೆಲ್ಲ ಕೇಳಿ ಮನೆಯ ಯಜಮಾನ ಕೆಲಸದಿಂದ ಬಂದ ಮೇಲಾಗಲಿ ಅಥವಾ ಕೆಲಸಕ್ಕೆ ಹೋಗಬೇಕಾದಾಗಲಿ ಈ ಸ್ತೋತ್ರವನ್ನು ನಿಮ್ಮ ಮನೆಯಲ್ಲಿ ಹಾಕಿಬಿಡಿ. ಈ ಸ್ತೋತ್ರವನ್ನು ಈ ದಿನ ಕೇಳುವುದರಿಂದಲೂ ಕೂಡ ಶನಿ ಭಗವಂತನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಶನಿದೇವರ ಅನುಗ್ರಹ ಪಡೆಯಲು ಆಂಜನೇಯನ ಸೇವೆ ಮಾಡಬೇಕಂತೆ. ಈ ದಿನ ಆಂಜನೇಯ ಸ್ವಾಮಿ ಗುಡಿಗೆ ತೆರಳಿ ದೀಪಕ್ಕೆ ಬೇಕಾಗುವಂಥ ಎಣ್ಣೆಯನ್ನು ನೀಡಿ ಹನುಮನ ದರ್ಶನವನ್ನು ಮಾಡಿ ಮನೆಗೆ ಬನ್ನಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಸರ್ವರಿಗೂ ಆ ಭಗವಂತನ ಅನುಗ್ರಹ ಲಭಿಸಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶನಿದೇವರನ್ನ ಸ್ಮರಿಸುತ್ತಾ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ.